ಹಾಯ್ ಎಲ್ರಿಗೂ, SSP scholarship application ಹಾಕೋಕ್ಕೆ ಲಾಸ್ಟ್ ಡೇಟ್ ಏನಿತ್ತು ಅದು ಎಕ್ಸ್ಟೆಂಡ್ ಆಗಿದೆ. ಮೊದಲನೇದಾಗಿ ಇಲ್ಲಿ ಮಾರ್ಕ್ ಮಾಡಿರೋ ಪ್ರಕಾರ SC ಸ್ಟೂಡೆಂಟ್ಸ್ಗೆ ಫೆಬ್ರವರಿ 14th last date ಆಗಿರುತ್ತೆ ಆ್ಯಂಡ್ ST ಸ್ಟೂಡೆಂಟ್ಸ್ಗೆ ಫೆಬ್ರವರಿ 15th last date ಆಗಿರುತ್ತೆ ಆ್ಯಂಡ್ backwardclass ಅವರಿಗೆ 31st March last date ಆಗಿರುತ್ತೆ. ಸೊ ಇನ್ನೂ ಯಾರೆಲ್ಲ ಅಪ್ಲೈ ಮಾಡಿಲ್ಲ, ಲೇಟ್ ಮಾಡೋಕ್ಕೆ ಹೋಗಬೇಡಿ, ಲಾಸ್ಟ್ ಡೇಟ್ವರೆಗೂ ಕಾಯಬೇಡಿ. ಈಗ ಎಕ್ಸ್ಟೆಂಡ್ ಮಾಡಿದ್ದಾರೆ, ನೆಕ್ಸ್ಟ್ ಮಾಡ್ತಾರೋ ಇಲ್ವೋ ಗೊತ್ತಿರಲ್ಲ. ಆ್ಯಂಡ್ ಆಲ್ರೆಡಿ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿರ್ತೀನಿ, KSOU correspondence course ಮಾಡ್ತಾ ಇರೋರಿಗೆ SSP scholarship ಸಿಗುತ್ತೆ ಅಂತ. ಸೊ ಖಂಡಿತ ಸಿಗುತ್ತೆ. ಈಗಲೂ ಕೂಡ ನೀವು ಅಪ್ಲೈ ಮಾಡ್ಬೋದು ಫಸ್ಟ್ ಇಯರ್ ಆಗಿದ್ದರೆ. ಸೆಕೆಂಡ್ ಇಯರ್ ಆಗಿದ್ದರೆ ಫಸ್ಟ್ ಇಯರಲ್ಲಿ ನೀವು ಆಲ್ರೆಡಿ ಮಾಡಿಸಿರ್ತೀರ, ಸ್ಕಾಲರ್ಶಿಪ್ ಕೂಡ ಬಂದಿರುತ್ತೆ. ಸೊ ನೀವು ಜಸ್ಟ್ ಆಧಾರ್ ನಂಬರ್ನ ಎಂಟ್ರಿ ಮಾಡಿ ಮತ್ತು ನಿಮ್ಮದು ಸ್ಟೂಡೆಂಟ್ ID ಏನಿದೆ ರಿನಿವಲ್ ಮಾಡಿಸಿದ್ರೆ ಅಪ್ಲಿಕೇಶನ್ ಓಪನ್ ಆಗುತ್ತಲ್ಲ, ಆಗ ನೀವು ಜಸ್ಟ್ ಮಾಡಬೇಕಾಗಿರೋದು ಇಷ್ಟೇ, ವೆರಿಫೈ ಮಾಡ್ಕೊಳ್ಳಿ, ನಿಮ್ಮದು RD ನಂಬರೆಲ್ಲ ಕರೆಕ್ಟಾಗಿ ಹಾಕಿದ್ದೀರಾ ಇಲ್ವಾ ಅಂತ. ಅದನ್ನು ಚೆಕ್ ಮಾಡಿಕೊಂಡು ಸಬ್ಮಿಟ್ ಕೊಡಿ ಅಷ್ಟೇ. ನೀವು ಯಾವುದು ತರಹ steps, first step, second step first ಇಯರ್ಗೆ ಮಾಡಿದ್ರಲ್ಲ ಆ ಥರ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ಗೋಸ್ಕರ ಸೆಕೆಂಡ್ ಸೆಮ್ದು ಬರಬೇಕಾ ಅಂತ ತಲೆಯಲ್ಲಿ ಪ್ರಶ್ನೆ ಹಾಕೋಬೇಡಿ, ಅದೇನು ಬೇಕಾಗಿಲ್ಲ. ಜಸ್ಟ್ ನೀವು ಅಪ್ಲೈ ಮಾಡ್ಬೋದು.
Thanks for watching.